ನಿವೇಶನ ಹಂಚಿಕೆ ವಿಚಾರದಲ್ಲಿ ಭ್ರಷ್ಟಾಚಾರ ರಹಿತವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗುತ್ತಿದ್ದು, ಆಶ್ರಯ ಸಮಿತಿ ಸದಸ್ಯರು ಸಾರ್ವಜನಿಕರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಬೇಲೂರು ಪುರಸಭೆ ಅಧ್ಯಕ್ಷ ಎ.ಆರ್. ಅಶೋಕ್ ಆರೋಪಿಸಿದರು. ಬೇಲೂರು ಪುರಸಭೆಯಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಪುರಸಭೆ ವ್ಯಾಪ್ತಿಯಲ್ಲಿ ವಸತಿ ರಹಿತರಿಗೆ ನಿವೇಶನ ಹಂಚಲು ಹಿಂದೆ ನಡೆದ ಆಶ್ರಯ ಸಮಿತಿ ಸಭೆಯಲ್ಲಿ ಸಮಿತಿಯ ಅಧ್ಯಕ್ಷರಾದ ಶಾಸಕರ ನೇತೃತ್ವದಲ್ಲಿ ಚರ್ಚಿಸಿ ತೀರ್ಮಾನಿಸಲಾಗಿದೆ. ಮೊದಲ ಹಂತದಲ್ಲಿ ಹಲವಾರು ವರ್ಷಗಳಿಂದ ಸಮಸ್ಯೆಯಾಗಿರುವ ಗುಡಿಸಲು ನಿವಾಸಿಗಳ 57 ಜನರಿಗೆ, ಪತ್ರಕರ್ತರಿಗೆ ಹಾಗೂ ಚನ್ನಕೇಶವ ದೇಗುಲ ಮಾರ್ಗದರ್ಶಿಗಳಿಗೆ, ಪುರಸಭೆ ಪೌರಕಾರ್ಮಿಕರಿಗೆ ನಿವೇಶನ ಹಂಚಲು ತೀರ್ಮಾನಿಸಲಾಗಿದೆ. ಈ ಸಭೆಯಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಿದ್ದು, ಅಲ್ಲಿ ಯಾರೂ ಒಬ್ಬರನ್ನು ಓಲೈಕೆ ಮಾಡಲು ನಿವೇಶನ ಹಂಚುತ್ತಿಲ್ಲ, ಮೊದಲು ಅವರು ಅರಿತುಕೊಳ್ಳಬೇಕು ಎಂದು ಸ್ಪಷ್ಟಪಡಿಸಿದರು.
ಇದ್ದರೆ ಅದನ್ನು ಮಾತ್ರ ಚಾಚು ತಪ್ಪದೆ ಪುರಸಭೆಯಲ್ಲಿ ಪಾಲಿಸಿದ್ವಿ. ನಮ್ಮದೇ ಆದ ವೈಯಕ್ತಿಕವಾಗಿ ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬಾರ್ದು ಅಂತ ತಗೊಳ್ಳೋದಕ್ಕೆ ನಮಗೆ ಅವಕಾಶಗಳು ಇರೋಲ್ಲ. ಇದಾದ ನಂತರ ನಮ್ಮ ಸದಸ್ಯರುಗಳು ಸಹ ನನಗೆ ಒಂದು ಮನವಿ ಕೊಟ್ಟರು. ಏನು ಇವರಿಗೆಲ್ಲ ಕೊಟ್ಟು ಆದ ನಂತರ ಏನು ಉಳಿಯುತ್ತೆ ಆ ಸೈಟುಗಳನ್ನು ಸಹ ನಾವು ನಮ್ಮ ವಾರ್ಡಲ್ಲಿ ಅತಿ ಕಡು ಬಡವರು ಇರ್ತಾರೆ, ಅವರುಗಳಿಗೆ ಕೊಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನನಗೆಲ್ಲರೂ ಮನವಿ ಕೊಟ್ಟಾಗ ಆ ಮನವಿನೂ ಸ್ವೀಕರಿಸಿ ಅವ್ರಿಗೂ ಸಹ ಹೇಳಿಕೆ ಕೊಟ್ಟಿದ್ದೀನಿ. ಏನು ಒಂದೊಂದು ವಾರ್ಡಲ್ಲಿ ನಾಲ್ಕು ನಾಲ್ಕು ಐದೈದು ಜನ ಕಡು ಬಡವರು ಇರ್ತಾರೆ, ಆ ಕಡು ಬಡವರಿಗೆ ನಾವು ಸೈಟನ್ನು ಕೊಡ್ತೇವೆ ಅಂತಲೂ ಸಹ ನಾವು ಹೇಳಿದ್ದೀವಿ. ಯಾವುದು ಅಂದರೆ ಅಧ್ಯಕ್ಷರು ಮಾನ್ಯ ಶಾಸಕರಾಗಿರ್ತಾರೆ, ಅವರ ನಿರ್ದೇಶನದಲ್ಲೇ ಅವ್ರ ಜೊತೆ ಒಳಗಂಡೇ ನಾವು ಈ ಒಂದು ಬಡವರಿಗೆ.
ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಮಾತನಾಡಿ, ಆಶ್ರಯ ಸಮಿತಿ ಅಧ್ಯಕ್ಷರಾದ ಶಾಸಕರ ಸೂಚನೆಯಂತೆ ಈಗಾಗಲೇ ರಾಯಪುರ ಬಳಿ ನಿವೇಶನ ಹಂಚಲು ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಈ ಬಗ್ಗೆ ಸಭೆಯಲ್ಲಿ ಸಹ ಚರ್ಚೆಯಾಗಿದ್ದು, ನಿವೇಶನ ರಹಿತರಿಗೆ ನಿವೇಶನ ನೀಡಲು ಮೊದಲ ಹಂತದಲ್ಲಿ ಹಂಚಲಾಗುತ್ತಿದೆ. ಎರಡನೇ ಹಂತದಲ್ಲಿ ಬೇಲೂರು ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರಿಗೆ ಪಟ್ಟಿಯನ್ನ ತಯಾರು ಮಾಡಲು ಸೂಚನೆ ನೀಡಿದ್ದು, ಅದನ್ನು ಸಹ ಪಟ್ಟಿಯನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುವುದು. ಪತ್ರಿಕೆ ಪ್ರಕಟಣೆಯನ್ನು ಶಾಸಕರ ನಿರ್ದೇಶನದಂತೆ ಮಾಡಿದ್ದು, ಅರ್ಜಿಗಳನ್ನು ಸಹ ವಿತರಿಸಲಾಗುತ್ತಿದೆ ಎಂದರು.
ರಾಯಪುರದಲ್ಲಿ 5 ಎಕರೆ ಜಮೀನಿನಲ್ಲಿ 191 ಸೈಟ್ ನಿವೇಶನಗಳನ್ನ ಈಗಾಗಲೇ ಡೆವಲಪ್ಮೆಂಟ್ ಮಾಡೋಕ್ಕೆ ಪ್ರತಿಯೊಂದನ್ನು ಕೂಡ ಕಾಮಗಾರಿ ಪ್ರಗತಿಯಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷರು ಬಂದು ಮಾನ್ಯ ಶಾಸಕರು ಇರ್ತಾರೆ. ಲಾಸ್ಟ್ ಟೈಮ್ ಏನು ಮೀಟಿಂಗ್ ಆಯಿತು, ಆ ಮೀಟಿಂಗಲ್ಲೂ ಕೂಡ ಅಧ್ಯಕ್ಷರಿದ್ದವರು ಮಾತಾಡಿದ್ದಾರೆ. ಅಂದರೆ ಏನು ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಪತ್ರಕರ್ತರಿರ್ತಾರೆ, ಅಂದರೆ ನಿವೇಶನ ರಹಿತರು ಪತ್ರಕರ್ತರು, ನಿವೇಶನ ರಹಿತರು ಗೈಡ್ಗಳು, ನಿವೇಶನ ರಹಿತರು, ಆಮೇಲೆ ಗುಡಿಸಲು ನಿವಾಸಿಗಳು ಮತ್ತು ಪೌರ ಕಾರ್ಮಿಕರು, ಇಷ್ಟು ಜನಕ್ಕೂ ಕೂಡ ಯಾರು ನಿವೇಶನ ರಹಿತರು ಇರ್ತಾರೆ ಅವ್ರಿಗೆಲ್ಲರೂ ಕೂಡ ಮೊದಲನೇ ಹಂತದಲ್ಲಿ ಕೊಡೋಣ. ನೆಕ್ಸ್ಟ್ ಹಂತದಲ್ಲಿ ಯಾರು ಎಂಟೈರ್ ಸಿಟಿಲಿ ಯಾರು ಇರ್ತಾರೆ ನಿವೇಶನ ರಹಿತರು ಅವರಿಗೆ ನೆಕ್ಸ್ಟ್ ಎರಡನೇ ಹಂತದಲ್ಲಿ ನಿವೇಶನ ಹಂಚಿಕೆ ಮಾಡೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಮೀಟಿಂಗಲ್ಲೂ ಕೂಡ ಸಮೇತ ಆಶ್ರಯ ಕಮಿಟಿ ಅಧ್ಯಕ್ಷರು ಮಾತಾಡಿರ್ತಾರೆ. ಅದೇ ರೀತಿ ನಾವು ಯಾವಾಗ ರಾಯಪುರ 5 ಎಕರೆ ಜಮೀನು ಡೆವಲಪ್ಮೆಂಟ್ ಆಗ್ತದೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇವಾಗ ಒಂದು ವಾರ ಟೈಮ್ ಕೊಟ್ಬಿಟ್ಟು ಯಾರು ನಿವೇಶನ ರಹಿತರು ಇರ್ತಾರೆ, ಪತ್ರಕರ್ತರಾಗಲಿ, ಗೈಡ್ಸ್ ಆಗಲಿ, ಆಮೇಲೆ ಅಲ್ಲಿ ಗುಡಿಸಲುವಾಸಿಗಳು ಮತ್ತು ಪೌರ ಕಾರ್ಮಿಕರು, ಇಂಥವ್ರಿಗೆ ಫಸ್ಟ್ ಮೊದಲನೇ ಹಂತದಲ್ಲಿ ಅವ್ರಿಗೆ ಅಪ್ಲಿಕೇಶನ್ ಕಾಲ್ಫಾರ್ ಮಾಡಿ ಕಾಲ್ಫಾರ್.